Hi friends, good morning. This is your Mallikarjun Patil, corporate trainer and life coach. ಇವತ್ತು ಒಂದು ಸಣ್ಣ ಕತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸರಿ ಏನಾಗಿರತ್ತೆ, ಒಬ್ಬ ವ್ಯಕ್ತಿ Osho ನ ಹತ್ರ ಹೋಗ್ತಾನೆ. Osho ನ ಹತ್ರ ಕೇಳ್ತಾನೆ, ಗುರುಗಳೇ, ದೇವ್ರು ಇದಾನ ಇಲ್ವಾ ಅಂತೇಳಿ. ಭಾಳಷ್ಟು ಜನರಿಗೆ ಇದೊಂದು ಪ್ರಶ್ನೆ ಇದ್ದೇ ಇರುತ್ತೆ, ನಿಜವಾಗಿಯೂ ದೇವ್ರು ಇದಾನ ಇಲ್ವಾ ಅಂಥೇಳಿ. ಸೊ ಏನಾಗತ್ತೆ, Osho ಒಂದು ಸಣ್ಣ ಕತೆ ಹೇಳ್ತಾನೆ. ನಾನು ದೇವ್ರು ಇದಾನೋ ಇಲ್ಲೋ ಅಂತ ಹೇಳೋದಿಲ್ಲ, ಆದರೆ ಒಂದು ಒಳ್ಳೆ ಕತೆ ಹೇಳ್ತೀನಿ ಕೇಳು ಅಂತಾನೆ. ಸೊ ಅವನ ಕತೆ ಸ್ಟಾರ್ಟ್ ಆಗತ್ತೆ, ಒಬ್ಬ ಬಿಷಪ್ ಮತ್ತು ಡೇವಿಡ್ನ ಕತೆ. ಏನಾಗಿರತ್ತೆ, ಡೇವಿಡ್ ಆ್ಯಂಡ್ ಬಿಷಪ್ ಭಾಳ ವೆರಿ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ. ಸೊ ಎಷ್ಟು ಕ್ಲೋಸ್ ಅಂದ್ರೆ ತುಂಬಾ ಕ್ಲೋಸ್ ಇರ್ತಾರೆ. ಡೇವಿಡ್ ಏನು ಮಾಡ್ತಿರ್ತಾನೆ ಅಂದ್ರೆ ಒಬ್ಬ ಸಮಾಜ ಕಾರ್ಯಕರ್ತ, ಸಮಾಜದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಾನೆ. ಆದರೆ ನಾಸ್ತಿಕ, ಯಾವತ್ತೂ ಕೂಡ ದೇವಸ್ಥಾನಗಳಿಗೆ ಹೋಗೋದಿಲ್ಲ. ಇನ್ನು ಬಿಷಪ್ ಏನಂತ ಹೇಳಿದ್ರೆ, ಬಿಷಪ್ ಒಬ್ಬ ಚರ್ಚದಲ್ಲಿ ಫಾದರ್. ಸೊ ಎವ್ರಿ ವೀಕ್ ಸಾವಿರಾರು ಜನರಿಗೆ ಒಳ್ಳೆ ಒಳ್ಳೆ ಬೋಧನೆಗಳನ್ನ ಕೊಡ್ತಿರ್ತಾನೆ, ಮೋಟಿವೇಟ್ ಮಾಡ್ತಿರ್ತಾನೆ, ಒಳ್ಳೆ ಸಂದೇಶಗಳನ್ನ ಕೊಡ್ತಿರ್ತಾನೆ. ಸೊ ಇಲ್ಲಿ ಏನಾಗಿರುತ್ತೆ, ಬಿಷಪ್ ಯಾವಾಗಲೂ ಕೂಡ ಡೇವಿಡ್ನ ಸ್ಪೀಚ್ಗಳಿಗೆ ಹೋಗ್ತಿರ್ತಾನೆ. ಎಲ್ಲಿ ಅವನು ಸಾರ್ವಜನಿಕವಾಗಿ ಏನು ಸ್ಪೀಚ್ಗಳನ್ನ ಕೊಡ್ತಿರ್ತಾನೆ, ಆ ಸ್ಪೀಚ್ಗಳಿಗೆ ಬಿಷಪ್ ಹೋಗ್ತಿರ್ತಾನೆ. ಆದರೆ ಬಿಷಪ್ನ ಸ್ಪೀಚ್ಗೆ ಯಾವತ್ತೂ ಕೂಡ ಡೇವಿಡ್ ಚರ್ಚ್ಗೆ ಬಂದಿರೋದಿಲ್ಲ. ಸೊ ಒಂದು ಸಾರಿ ಬಿಷಪ್ ಕೇಳ್ತಾನೆ, ಡೇವಿಡ್, ನೀನು ನನ್ನ ಭಾಳ ಕ್ಲೋಸ್ ಫ್ರೆಂಡು, ನಿನ್ನ ಭಾಷಣಗಳನ್ನು, ಓಕೆ, ನಿನ್ನ ಮಾತುಗಳನ್ನು ನಾನು ಭಾಳ ಇಷ್ಟಪಡ್ತೀನಿ, ಪ್ರತಿಯೊಂದು ಭಾಷಣಕ್ಕೆ ನಾನು ಅಟೆಂಡ್ ಆಗ್ತೀನಿ. ಆದರೆ ನೀನು ಯಾವತ್ತೂ ಕೂಡ ಚರ್ಚಿಗೆ ಬಂದು ನನ್ನ ಭಾಷಣವನ್ನು ನೀನು ಕೇಳಿಲ್ಲ. ಸೊ ಅದಕ್ಕೆ ನೀನು ಬಂದು ನನ್ನ ಭಾಷಣ ಕೇಳು ಅಂತಾನೆ. ಸೊ ಆವಾಗ ಡೇವಿಡ್ ಹೇಳ್ತಾನೆ, ನನಗೆ ಅಲ್ಲಿ ಬರೋದಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನೀವೆಲ್ಲ ಹೇಳೋದು ಬಾರೋಡ್ ನಾಲೆಜ್, ಅಂದರೆ ಇನ್ನೊಬ್ಬರಿಂದ ಬಳುವಳಿಯಾಗಿ ಬಂದಂಥ ಟ್ರಾನ್ಸ್ಫರ್ ಆದಂಥ ನಾಲೆಜ್ಗಳನ್ನ ಹೇಳ್ತೀರಿ. ನಾನು ಆತ್ಮಜ್ಞಾನದ ಬಗ್ಗೆ ಹೇಳ್ತೀನಿ. ಸೊ ನನಗೆ ಇನ್ನೊಬ್ಬರಿಂದ ಟ್ರಾನ್ಸ್ಫರ್ ಆದಂಥ ನಾಲೆಜ್ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಸೊ ಅದಕ್ಕೆ ನಾನು ಬರೋದಕ್ಕೆ ಇಷ್ಟಪಡೋದಿಲ್ಲ ಅಂತಾನೆ. ಆದರೂ ಕೂಡ ಬಿಷಪ್ ವೆರಿ ಕ್ಲೋಸ್ ಫ್ರೆಂಡು, ಭಾಳ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಸೊ ಆವಾಗ ಡೇವಿಡ್ ಆಯಿತು, ನೆಕ್ಸ್ಟ್ ಸಂಡೇ ನಿನ್ನ ಸ್ಪೀಚ್ಗೂ ಕೂಡ ಚರ್ಚ್ಗೆ ಬರ್ತೀನಿ ಅಂತ ಹೇಳ್ತಾನೆ ಡೇವಿಡ್. ಸೊ ಈಗ ಡೇವಿಡ್ಡು ಬಿಷಪ್ನ ಸ್ಪೀಚ್ಗೆ ಹೋಗ್ತಾನೆ. ಬಿಷಪ್ ಚರ್ಚಲ್ಲಿ ಸಾವಿರಾರು ಜನ ಕೂತಿರ್ತಾರೆ, ಅವರಿಗೆಲ್ಲ ಒಂದು ಒಳ್ಳೆಯ ಸಂದೇಶಗಳನ್ನ ಕೊಡ್ತಿರ್ತಾನೆ. ನೀವು ಎಷ್ಟೇ ತಪ್ಪುಗಳನ್ನು ಮಾಡಿ, ಎಷ್ಟೇ ಪಾಪಗಳನ್ನ ಮಾಡಿ, ನೀವು ನಮ್ಮ ಭಗವಂತನ ಹತ್ರ ಬಂದು ಶರಣಾದರೆ ಸೊ ನಿಮ್ಮ ಪಾಪಗಳೆಲ್ಲ ಪರಿಹಾರ ಆಗಿ ನೀವು ಕೂಡ ಸ್ವರ್ಗಕ್ಕೆ ಹೋಗ್ಬೋದು ಅಂತ ಈ ಥರ ಎಲ್ಲ ಸ್ಪೀಚ್ಗಳನ್ನ ಕೊಡ್ತಿರ್ತಾನೆ. ಸೊ ಯಾವಾಗ ಬಿಷಪ್ನ ಸ್ಪೀಚ್ ಮುಗಿಯತ್ತೆ, ಸೊ ಡೇವಿಡ್ ಎದ್ದು ನಿಂತು ಒಂದು ಪ್ರಶ್ನೆ ಕೇಳ್ತಾನೆ. ಈಗ ನಾನು ಯಾವತ್ತೂ ಕೂಡ ದೇವಸ್ಥಾನಗಳಿಗೆ ಬರೋದಿಲ್ಲ, ಚರ್ಚ್ಗಳಿಗೂ ಹೋಗೋದಿಲ್ಲ, ಆದರೆ ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡ್ತೀನಿ, ಇನ್ನೊಬ್ರಿಗೆ ಒಳ್ಳೆಯದನ್ನೇ ಬಯಸ್ತೀನಿ, ಒಳ್ಳೆಯ ಸಂದೇಶಗಳನ್ನ ಕೊಡ್ತೀನಿ.
ಆದರೆ ನಾನು ದೇವರನ್ನ ನಂಬೋದಿಲ್ಲ. ಸೊ ಈಗ ನಾನು ಸ್ವರ್ಗಕ್ಕೆ ಹೋಗ್ತೀನ ನರಕಕ್ಕೆ ಹೋಗ್ತೀನ ಅಂತ ಕೇಳ್ತಾನೆ. ಸೊ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ, ಸಮಾಜದಲ್ಲಿ ಎಲ್ಲ ತಪ್ಪುಗಳನ್ನು ಮಾಡ್ತಾನೆ, ಎಲ್ಲ ಪಾಪಗಳನ್ನ ಮಾಡ್ತಾನೆ, ಪ್ರತಿ ಸಂಡೇ ಬಂದು ಪ್ರಾಮಾಣಿಕವಾಗಿ ಚರ್ಚಲ್ಲಿ ಕೂತು ನಿಮ್ಮ ಭಾಷಣ ಕೇಳಿ ತನ್ನೆಲ್ಲ ತಪ್ಪುಗಳನ್ನು ಭಗವಂತನಲ್ಲಿ ಹೇಳ್ತಾನೆ. ಸೊ ಈಗ ಆ ವ್ಯಕ್ತಿ ಸ್ವರ್ಗಕ್ಕೆ ಹೋಗ್ತಾನೆ ಇಲ್ಲ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಹೇಳು ಅಂತ ಕೇಳ್ತಾನೆ. ಯಾರಿಗೆ? ಬಿಷಪ್ನಿಗೆ. ಸೊ ಬಿಷಪ್ನಿಗೆ ಈಗ ಗೊಂದಲ, ಏನು ಹೇಳಿದ್ರು ತಪ್ಪಾಗತ್ತೆ. ಈಗ ಡೇವಿಡ್ ನೀನು ಸ್ವರ್ಗಕ್ಕೆ ಹೋಗ್ತೀಯ ಅಂತ ಹೇಳಿದರೆ ಜನ ದೇವಸ್ಥಾನ ಚರ್ಚಿಗೆ ಬರೋದು ಬಿಡ್ತಾರೆ. ಈಗ ಎಲ್ಲ ತಪ್ಪುಗಳನ್ನ ಹೊರಗಡೆ ಮಾಡಿ ಪಾಪಗಳನ್ನು ಹೊರಗಡೆ ಮಾಡಿ ದೇವಸ್ಥಾನ ಚರ್ಚ್ಗಳಿಗೆ ಬಂದರೆ ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿದರೆ ಅವರು ಅತಿ ಹೆಚ್ಚು ತಪ್ಪುಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಏನು ಹೇಳಬೇಕು ಅಂತ ಹೇಳಿ ಬಿಷಪ್ನಿಗೆ ಗೊಂದಲ ಆಗಿಬಿಡತ್ತೆ. ಸೊ ಆವಾಗ ಡೇವಿಡ್ ಹೇಳ್ತಾನೆ, ನನಗೆ ಗೊತ್ತು ನಿನಗೆ ಭಾಳಷ್ಟು ಗೊಂದಲ ಆಗಿದೆ, ಆದರೆ ನಿನಗೆ 1 ವೀಕ್ ಟೈಮ್ ಕೊಡ್ತೀನಿ, ನೆಕ್ಸ್ಟ್ ಸಂಡೇ ಅಗೇನ್ ನೀನು ಸ್ಪೀಚಿಗೆ ಬರ್ತೀನಿ, ಆವಾಗ ನೀನು ನನಗೆ ಉತ್ತರ ಹೇಳು ಅಂತಾನೆ. ಸೊ ಬಿಷಪ್ನಿಗೆ ಸ್ವಲ್ಪ ನಿರಾಳ, ಅಟ್ಲೀಸ್ಟ್ 1 ವೀಕ್ ಟೈಮ್ ಸಿಕ್ತಲ್ಲ ಅಂಥೇಳಿ. ಸೊ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಭಾಳಷ್ಟು ವಿಚಾರ ಮಾಡ್ತಾನೆ, ಇಡೀ ವೀಕ್ ವಿಚಾರ ಮಾಡ್ತಾನೆ, ಏನು ಹೇಳಿದ್ರು ತಪ್ಪಾಗತ್ತೆ. ಇವನು ಹೋಗ್ತಾನ, ಅವನು ಹೋಗ್ತಾನ, ಯಾರು ಹೋಗ್ತಾರೆ ಸ್ವರ್ಗಕ್ಕೆ ಅಂಥೇಳಿ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಸ್ಯಾಟರ್ಡೆ ಬರುತ್ತೆ, ಆದರೂ ಉತ್ತರ ಇಲ್ಲ. ಸ್ಯಾಟರ್ಡೆ ನೈಟ್ ಮುಗಿಯತ್ತೆ, ಆದರೂ ಉತ್ತರ ಇಲ್ಲ. ಸಂಡೇ ಮಾರ್ನಿಂಗ್ ಆಗತ್ತೆ, ರಾತ್ರಿ ಎಲ್ಲ ನಿದ್ದಿಲ್ಲ. ಸಂಡೇ ಮಾರ್ನಿಂಗ್ ಹೋಗಿ ಕಾರಲ್ಲಿ ಕೂಡಿರ್ತಾರೆ, ಉತ್ತರನೇ ಇಲ್ಲ ಬಿಷಪ್ ಹತ್ರ. ಈಗ ಡೇವಿಡ್ ಬರ್ತಾನೆ, ಅವ್ನಿಗೆ ಏನು ಉತ್ತರ ಕೊಡಬೇಕು ಅನ್ನುವಂಥ ಒಂದು ಭಯ ಅವನ ಹತ್ರ. ಸೊ ಯಾವಾಗ ಕಾರಲ್ಲಿ ಕೂಡಿರ್ತಾನೆ, 1 ಅವರ್ ಜರ್ನಿ ಕಾರ್ ಏನೋ ಅವ್ರ ಮನೆಯಿಂದ ಚರ್ಚ್ಗೆ ರೀಚ್ ಆಗೋದಕ್ಕೆ. ಸೊ ಕಾರಲ್ಲಿ ಅವನಿಗೆ ನಿದ್ದೆ ಬಂದ್ಬಿಡತ್ತೆ ಬಿಷಪ್ಪನಿಗೆ. ಸೊ ಯಾವಾಗ ಕಾರಲ್ಲಿ ನಿದ್ದೆ ಬರುತ್ತೆ ಆವಾಗ ಒಂದು ಕನಸು ಬೀಳುತ್ತೆ ಅವನಿಗೆ. ಕನಸಿನಲ್ಲಿ ಏನಾಗಿರುತ್ತೆ, ಒಂದು ಟ್ರೈನ್ ನಿಂತಿರುತ್ತೆ, ಸ್ವರ್ಗಕ್ಕೆ ಹೋಗುವ ಟ್ರೈನು ಅಂತ ಹೇಳಿ. ಸೊ ಇವನಿಗೆ ಭಾಳ ಖುಷಿಯಾಗಿಬಿಡತ್ತೆ, ಅಟ್ಲೀಸ್ಟ್ ನಾನು ಆ ಟ್ರೈನಲ್ಲಿ ಕೂತ್ರೆ ಹೋಗಿ ಸ್ವರ್ಗದಲ್ಲಿ ಯಾರು ಇರ್ತಾರೆ, ಯಾರು ಹೋಗಿದ್ದಾರೆ ಸ್ವರ್ಗಕ್ಕೆ ಅಂತ ನೋಡ್ಕೊಂಡು ಬರ್ಬೋದು, ಆ ಉತ್ತರನ ಇವನಿಗೆ ಹೇಳ್ಬೋದು ಅಂಥೇಳಿ ಅದರಲ್ಲಿ ಕೂಡಿರ್ತಾನೆ. ಸೊ ಕುಳಿತು ಹೋಗಿ ಸ್ವರ್ಗಕ್ಕೆ ಇಳಿತಾನೆ. ಅಲ್ಲಿ ಇಳಿದು ನೋಡ್ತಾನೆ, ಎಲ್ಲ ರೋಗಿಷ್ಠುಗಳು, ಓಕೆ, ಎಲ್ಲ ಒಂಥರ ಏನು ಈ ಕೆಲವರೆಲ್ಲ ಸ್ವರ್ಗದ ಬಗ್ಗೆ ಜಾಸ್ತಿ ಮಾತಾಡ್ತಾರಲ್ಲ, ಎಲ್ಲ ಅಂಥವ್ರು ಇರ್ತಾರೆ. ಇವನು ಹುಡುಕಿರ್ತಿರ್ತಾನೆ, ಜೀಸಸ್ ಎಲ್ಲಿದ್ದಾನೆ, ಬುದ್ಧ ಎಲ್ಲಿದ್ದಾನೆ, ಬಸವಣ್ಣ ಎಲ್ಲಿದ್ದಾನೆ, ಗಾಂಧಿ ಎಲ್ಲಿದ್ದಾನೆ, ಅಂಬೇಡ್ಕರ್ ಎಲ್ಲಿದ್ದಾನೆ, ಇಂಥ ವ್ಯಕ್ತಿಗಳನ್ನ ಈತ ಹುಡುಕ್ತಿರ್ತಾನೆ. ಕೊನೆಗೆ ಒಬ್ಬ ವ್ಯಕ್ತಿನ ಕರೆದು ಕೇಳ್ತಾರೆ, ಈ ಬುದ್ಧ, ಬಸವಣ್ಣ, ಮಹಾವೀರ ಇವರೆಲ್ಲ ಎಲ್ಲಿದ್ದಾರೆ, ಯಾಕೆ ಕಾಣ್ತಾ ಇಲ್ಲ ಯಾರು ಅಂತ ಕೇಳ್ತಾನೆ. ಸೊ ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಅವರೆಲ್ಲ ಇಲ್ಲಿರೋದಿಲ್ಲ, ಅವರೆಲ್ಲ ನರಕದಲ್ಲಿ ಇರ್ತಾರೆ ಅಂತಾನೆ. ಇವನಿಗೆ ಆಶ್ಚರ್ಯ, ಭೂಮಿ ಮೇಲೆ ಅವ್ರು ನನ್ನ ಪೂಜೆ ಮಾಡ್ತಾರೆ, ಅವ್ರು ಹೆಂಗೆ ನರಕದಲ್ಲಿ ಇರ್ತಾರೆ, ಅಲ್ಲಿ ಒಂದ್ಸರಿ ಹೋಗಿ ನೋಡಿ ನಿಮ್ಗೆ ಇವರೆಲ್ಲ ಅಲ್ಲೇ ಸಿಗೋದು ಅಂತಾನೆ. ಸೊ ಹಾಗಾದ್ರೆ ನಾನು ಹೇಗೆ ಹೋಗೋದು ನರಕಕ್ಕೆ? ಅಲ್ಲಿ ಟ್ರೈನ್ ನಿಂತಿದೆ ನೋಡಿ, ಅಗೇನ್ ಅದು ಸೇಮ್ ನೆಕ್ಸ್ಟ್ ಸ್ಟಾಪೇ ನರಕ. ಸೊ ಅದರಲ್ಲಿ ಹೋಗಿ ಕೂತ್ಕೊಳ್ಳಿ, ನರಕಕ್ಕೆ ಹೋಗಿ ನಿಮ್ಗೆ ಡ್ರಾಪ್ ಮಾಡ್ತಾರೆ, ಅಲ್ಲಿ ಹೋಗಿ ನೀವು ಅವ್ರನ್ನ ಮೀಟ್ ಮಾಡ್ಬೋದು ಅಂತೇಳಿ. ಸೊ ಅಗೇನ್ ಅದರಲ್ಲಿ ಹೋಗಿ ಕೂಡಿರ್ತಾನೆ. ಕುಳಿತ ತಕ್ಷಣ ಟ್ರೈನ್ ಮೂವ್ ಆಗುತ್ತೆ, ಹೋಗಿ ನರಕಕ್ಕೆ ಹೋಗಿ ಇಳಿತಾನೆ. ಅಲ್ಲಿ ನೋಡಿದರೆ ಬಸವಣ್ಣ, ಬುದ್ಧ, ಮಹಾವೀರ, ಜೀಸಸ್ ಎಲ್ಲರೂ ಇರ್ತಾರೆ.
ಸೊ ಈ ಬಸವಣ್ಣ ಒಂದು ಏನೋ ಕೆಲಸ ಮಾಡ್ತಿರ್ತಾನೆ, ಬುದ್ಧ ಯಾರಿಗೋ ಕೆಲವ್ರಿಗೆ ಬೋಧನೆ ಮಾಡ್ತಿರ್ತಾನೆ, ಮಹಾವೀರ ಇನ್ನೇನೋ ಮಾಡ್ತಿರ್ತಾನೆ. ಸೊ ಇವನಿಗೆ ಆಶ್ಚರ್ಯ, ಬುದ್ಧನ ಹತ್ರ ಹೋಗ್ತಾನೆ, ಅಲ್ಲ ನೀವೆಲ್ಲ ನರಕದಲ್ಲಿ ಯಾಕಿದ್ದೀರಾ, ಅಷ್ಟೊಂದು ಪುಣ್ಯಗಳನ್ನ ಮಾಡಿದಾರ, ಜನ ಎಲ್ಲ ನಿಮ್ಮನ್ನ ಇಷ್ಟು ಫಾಲೋ ಮಾಡ್ತಾರೆ, ಅದೇಗೆ ನೀವು ನರಕದಲ್ಲಿದ್ದೀರಾ, ನೀವು ಸ್ವರ್ಗದಲ್ಲಿರ್ಬೇಕಲ್ಲ ಅಂತಾನೆ. ಸೊ ಆವಾಗ ಬುದ್ಧ ಹೇಳ್ತಾನೆ, ಭೂಮಿಯಲ್ಲಿರ್ಬೇಕಾದ್ರೂ ನಾವು ಇಂಥವ್ರ ಜೊತೆನೇ ಇದ್ದೀವಿ, ಇಲ್ಲಿ ಕೂಡ ಇಂಥವ್ರ ಜೊತೆನೇ ಇದ್ದೀವಿ, ನಮ್ಮ ಕೆಲಸ ಏನಿದ್ರು ಇಂಥವ್ರ ಜೊತೆನೇ. ಸ್ವರ್ಗದಲ್ಲಿ ಏನಿದ್ರು ಕೂಡ ಅಲ್ಲಿ ಸ್ವರ್ಗ ಇದೆ, ಇಲ್ಲಿ ಸ್ವರ್ಗ ಇದೆ, ಆ ದೇವಸ್ಥಾನಕ್ಕೆ ಹೋಗಿ ಈ ದೇವಸ್ಥಾನಕ್ಕೆ ಹೋಗಿ, ಆ ಪೂಜೆ ಮಾಡಿ ಈ ಪೂಜೆ ಮಾಡಿ, ಜ್ಯೋತಿಷ ಮಂತ್ರ ಇಂಥ ಸ್ವರ್ಗದ ಬಗ್ಗೆ ಮಾತಾಡಿದವ್ರು ಮಾತ್ರ ಅಲ್ಲಿದ್ದಾರೆ. ನಾವು ಆತ್ಮಜ್ಞಾನಗಳ ಬಗ್ಗೆ, ಕರ್ಮಗಳ ಬಗ್ಗೆ, ಒಳ್ಳೆಯ ಒಂದು ಜೀವನದ ಬಗ್ಗೆ ನಾವು ಯಾರು ಮಾತಾಡಿದ್ದೀವಿ, ನಾವೆಲ್ಲರೂ ಕೂಡ ನರಕದಲ್ಲಿರ್ತೀವಿ. ಯಾಕಂತ ಹೇಳಿದ್ರೆ ಇವ್ರಿಗೆಲ್ಲ ನಮ್ಮ ಅವಶ್ಯಕತೆ ಇದೆ ಅಂತೇಳಿ. ಸೊ ನಾನು ಈಗ ನಿಮಗೆ ಸ್ವರ್ಗ ದೇವರು ಇದಾನ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಯಾರು ಸ್ವರ್ಗಕ್ಕೆ ಹೋಗ್ತಾರೆ, ಯಾರು ನರಕಕ್ಕೆ ಹೋಗ್ತಾರೆ ಅಂಥೇಳಿ ನಾವು ಈ ಒಂದು ಸಣ್ಣ ಕಥೆಯಿಂದ ನಾವು ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಬೇಕು. ಧನ್ಯವಾದ ವಿಡಿಯೋ ನೋಡೋದಕ್ಕೆ.